ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಜೇಡರ ದಾಸಿಮಯ್ಯರ ವಚನ ಹೀಗಿದೆ. ಸಾಗರದೊಳಗಣ ಕಿಚ್ಚಿನ ಸಾಕಾರದಂತೆ, ಸಸಿಯೊಳಗಣ ಫಲಪುಷ್ಪ ರುಚಿಯ ಪರಿಮಳದಂತೆ, ಮನದ ಮರೆಯ ಮಾತು ನೆನಹಿನಲ್ಲಿ ಅರಿದು ನಾಲಗೆ ನುಡಿವಾಗಲಲ್ಲದೆ ಕಾಣಬಾರದು, ಕೇಳಬಾರದು. ಒಂದಂಗದೊಳಡಗಿದ ನೂರೊಂದರ ಪರಿ ರಾಮನಾಥ. ಈ ವಚನದ ಸಾರ ಹೀಗಿದೆ. ಆಸ್ಫೋಟಗೊಳ್ಳುವ ಮುನ್ನ ಸಮುದ್ರದಲ್ಲಿ ಅಡಗಿದ ಬೆಂಕಿ ಅಂದರೆ ವಡವಾಗ್ನಿಯಂತೆ ಫಲಪುಷ್ಪಗಳ ರುಚಿ ಮತ್ತು ಸುವಾಸನೆಗಳು ಅಭಿವ್ಯಕ್ತಗೊಳ್ಳುವ ಮುನ್ನ ಸಸಿಯಲ್ಲಿ ಅಡಗಿರುವಂತೆ ಜ್ಞಾನಿಯ ಶಿರಸ್ಥಲದಲ್ಲಿರುವ ಜ್ಞಾನವು ಸ್ಮರಣದಲ್ಲಿ ಸ್ಫುರಿಸಿ ಮನದಲ್ಲಿ ಮಥನಗೊಂಡು ನಾಲಗೆಯಲ್ಲಿ ಅಕ್ಷರ ರೂಪವನ್ನು ತಾಳಿ ಸದ್ಬೋಧೆಯಾಗಿ ಹೊರಹೊಮ್ಮುವ ನೋಡಲು ಸಾಧ್ಯವಾಗದು, ಕೇಳಲು ಸಾಧ್ಯವಾಗದು. ಅಂಗದಲ್ಲಿ ಅಡಗಿದ ನೂರೊಂದು ಅಂದರೆ ಏಕೋತ್ತರ ಶತಸ್ಥಲಗಳನ್ನು ಜ್ಞಾನಿಯ ಮುಖದಿಂದರಿಯಬೇಕೆಂಬ ಜೇಡರ ದಾಸಿಮಯ್ಯರ ಸ್ಪಷ್ಟ ಭಾವವು ಅವರ ಈ ವಚನದಿಂದ ವ್ಯಕ್ತವಾಗಿದೆ. ಇಂದಿನ ಮಾತು: ಮನುಷ್ಯನಿಗೆ ಜಾಗ್ರತ, ಸ್ವಪ್ನ ಮತ್ತು ಸುಷುಪ್ತಿ ಎಂಬುದಾಗಿ ಮೂರು ಅವಸ್ಥೆಗಳು ಇರುತ್ತವೆ. ಕಣ್ಣು ತೆರೆದು ಎಚ್ಚರಿಕೆಯಾಗಿರುವ ಅವಸ್ಥೆಯು ಜಾಗ್ರತ. ನಿದ್ರೆ ಹೋದ ಮೇಲೆ ಅದರಲ್ಲಿ ಕನಸು ಕಾಣುವುದು ಸ್ವಪ್ನಾವಸ್ಥೆ. ಯಾವುದೇ ಕನಸಿಲ್ಲದೆ ಪ್ರಗಾಢವಾಗಿ ನಿದ್ರಿಸುವುದು ಸುಷುಪ್ತಿ ಅವಸ್ಥೆ ಎಂದು ಕರೆಯಲ್ಪಡುತ್ತವೆ. ಮನುಷ್ಯನಿಂದ ಕೇವಲ ಜಾಗೃತ ಅವಸ್ಥೆಯಲ್ಲಿ ಮಾತ್ರ ದೋಷಗಳುಂಟಾಗುವುದಿಲ್ಲ, ಬದಲಾಗಿ ಇನ್ನುಳಿದ ಸ್ವಪ್ನಾದಿ ಅವಸ್ಥೆಗಳಲ್ಲೂ ದೋಷಗಳು ಘಟಿಸುತ್ತಿರುತ್ತವೆ. ಪ್ರಾಯಃ ಮನೋವಿಜ್ಞಾನದ ಪ್ರಕಾರ ಜಾಗ್ರತ ಅವಸ್ಥೆಯಲ್ಲಿದ್ದಾಗ ಮನಸ್ಸಿನಿಂದ ತೀವ್ರವಾಗಿ ಯೋಚಿಸಿದ ಸಂಗತಿಗಳು ಸುಪ್ತ ಮನಸ್ಸಿನಲ್ಲಿ ಕುಳಿತುಕೊಳ್ಳುತ್ತವೆ. ಅವು ಮಲಗಿದಾಗ ಸ್ವಪ್ನಗಳಾಗುತ್ತವೆ. ಹೀಗೆ ಇರುವ ಈ ಮೂರು ಅವಸ್ಥೆಗಳಲ್ಲಿ ಮಾಡಿದ ಹೆಚ್ಚು ಅಥವಾ ಕಡಿಮೆ ಪ್ರಮಾಣದ ದೋಷದ ಫಲಗಳು ಶ್ರೀ ಗುರುವಿನ ಸ್ಮರಣೆಯಿಲ್ಲದೆ ನಾಶವಾಗುವುದಿಲ್ಲ.
ಶರಣು ಶರಣಾರ್ಥಿಗಳು.